ಸನ್ ಆಫ್ ಮುತ್ತಣ್ಣ. ಆ, ನನಗೆ ಈ ಟೀಮು ತುಂಬ ಹತ್ತಿರದ ಟೀಮು. ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಪ್ರಣಮ್ ಅವರಾಗಿರ್ಬೋದು, ಆ, ಈ ಸಿನಿಮಾದ ನಿರ್ಮಾಪಕರಾಗಿರ್ಬೋದು, ಆ, ಒಂಥರ ಮ- ನನ್ನ ಮನೆ ಥರ ಇದು. ಹೋಮ್ ಪ್ರೊಡಕ್ಷನ್ ಅಂದ್ರೆ ತಪ್ಪಾಗ್ತಾ. ಸನ್ ಆಫ್ ಮುತ್ತಣ್ಣ ಈಗ ನಮಗೆ ಈ ಟೈಟಲ್ಲೇ ಎಷ್ಟು ಪವರ್ಫುಲ್ ಅಂತ ಅನ್ನುವಂಥದ್ದನ್ನ ನಾನು ಮತ್ತೆ ಹೊಸದಾಗಿ ಹೇಳಬೇಕಾಗಿಲ್ಲ. ಆ್ಯಕ್ಚುಲಿ ಈ ಟೈಟಲ್ ಒಟ್ಟಿಗೆ ತುಂಬ ಸುದ್ದಿ ಮಾಡಿದಂತಹ ಇದು. ಆ, ಈ ಟೈಟಲ್ಗೆ ನ್ಯಾಯ ಒದಗಿಸಬೇಕಾದಂಥದ್ದು ನಿಟ್ಟಿನಲ್ಲಿ ಇಡೀ ತಂಡ ಮೊದಲನೇ ದಿವಸದಿಂದ ಇವತ್ತಿನ ತನಕನೂ ಈ ಸಿನಿಮಾಗೆ ಅಂಟ್ಕೊಂಡಿರೋದಿದೆ ಗೊತ್ತಾ, ಅವರ ಕಮಿಟ್ಮೆಂಟು. ನನಗಷ್ಟೇ ಖುಷಿ ಆಗೋದೇನು ಅಂತಂತಂದ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ಅಂದ್ರೆ ಈ ಒಂದು ಶೋಗುನು ಕೂಡ ಇಷ್ಟು ಫಾಲೋ ಅಪ್ ಮಾಡಿ ಎಲ್ಲಾರನ್ನೂ ಕೂಡ ಇಷ್ಟು ಪ್ರೀತಿಯಿಂದ ಈ ಥರದೊಂದು ಅಡುಗೆ ಮಾಡಿದ್ದೀವಿ, ಆ, ನಿಮಗೆ ಪ್ರೀತಿಯಿಂದ ಉಣಬಡಿಸ್ತಾ ಇದ್ದೀವಿ, ನೀವು ಬಂದು ಊಟ ಮಾಡಬೇಕು, ಊಟ ಮಾಡಿ ನನ್ಗೆ ಹೇಳಬೇಕು ಅಂತ ಅನ್ನೋ ಅಂಥದ್ದು ಅಕ್ಕರೆ ಇದೆಯಲ್ಲ, ಅದು ನಮ್ಮಗಳ ಒಟ್ ಮೇಲಿರುವಂಥ ಅಕ್ಕರೆನೂ ಹೌದು, ಅವ್ರಿಗೆ ತಮ್ಮ ತಮ್ಮ ಸಿನಿಮಾದ ಮೇಲಿರುವಂಥ ಅಕ್ಕರೆನೂ ಹೌದು. ಅವ್ರು ಎಷ್ಟು ಈ ಸಿನಿಮಾನ ಪ್ರೀತಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ each and every frame talks, each and every frame. ನಾನು ಅವಾಗಲೇ ಹೇಳ್ತಾ ಇದ್ದೆ, ಆ, ಈ ಥರದ ಕೆಲವು ಸಿನಿಮಾಗಳು ಆ, ಕತೆ ಆಧಾರಿತವಾಗಿರುತ್ತೆ, ಮ್ಯೂಸಿಕಲ್ ಆಧಾರಿತವಾಗಿರುತ್ತೆ, ಆಕ್ಷನ್ ಆಧಾರಿತವಾಗಿರುತ್ತೆ. ಆದರೆ ಕೆಲವು ಸಿನಿಮಾಗಳು, ತುಂಬ ಕೆಲವು ಸಿನಿಮಾಗಳು performance oriented, dialogue oriented, emotional oriented. ಈ cinema performance oriented, dialogue oriented, emotion oriented. ಇವರು ಇವರ ಹೆಗಲ ಮೇಲೆ ಸಿಕ್ಕಾಪಟ್ಟೆ ಭಾರ. ನಾನು ಅದೇ ಹೇಳಿದೆ, ಇದು ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ವರ್ಷ ಪಳಗದಂಥ ನಟ ನಟಿಯವರು ಮಾಡ್ಬೋದು ಮಾಡಬೇಕಾದಂಥ ಒಂದು ಪಾತ್ರವನ್ನ ಮೊದಮೊದಲನೆಯ ಪ್ರಯತ್ನದಲ್ಲೇನೆ ಅವ್ರ ಹೆಗಲ ಮೇಲೆ ಆ ಭಾರನ ಹೊತ್ಕೊಂಡಿರುವಂಥದ್ದು ಇದೆ ಗೊತ್ತಾ. ನಿಜಕ್ಕೂ ಈ ನಿಟ್ಟಿನಲ್ಲಿ ಪ್ರಣಮ್ ಅವರು ಮತ್ತೆ ಖುಷಿ ರವಿ ಅವರಿಗೆ ಹ್ಯಾಟ್ಸ್ ಆಫ್. ಅಷ್ಟು ಚಂದ ಇದನ್ನ ಕ್ಯಾರಿ ಮಾಡಿದ್ದಾರೆ. ಇವ್ರ ಮೊದಲನೇ ಸಿನಿಮಾ, ಈ ತ ಮೊದಲನೇ ಸಿನಿಮಾದಲ್ಲೇ ಈ ಥರ ಒಂದು ಚಾಲೆಂಜಿಂಗ್ ಸಿನಿಮಾಗಳನ್ನ ಒಪ್ಕೊಳ್ಳೋ ಅಂಥದ್ದು ಇದೆಯಲ್ಲ, ತಗೊಳ್ಳೋ ಅಂಥದ್ದು ಇದೆಯಲ್ಲ, ಅದು ತುಂಬಾನೇ ಚಾಲೆಂಜಿಂಗ್ ವಿಚಾರ. ಆ ನಿಟ್ಟಿನಲ್ಲಿ ನಿರ್ದೇಶಕರು ಆ, ತುಂಬಾ ದೊಡ್ಡ ಪಾತ್ರ. ಈ ಥರದ ಒಂದು ತಂಡವನ್ನ ಕಟ್ಟುವಲ್ಲಿ ಈ ಸಿನಿಮಾದ ನಿರ್ಮಾಣ ಸಂಸ್ಥೆ ಆ, ತುಂಬಾ ದೊಡ್ಡ ಪಾತ್ರ. ಆ, ಇದೊಂದು ಟೀಮ್ ಕೆಲಸ ಮಾಡಿದೆ ಇಲ್ಲಿ. ನಿಮ್ಮೆಲ್ಲರನ್ನೂ ಕೂಡ ಒಂದು ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತಾರೆ, ಒಂದಿಷ್ಟು ನಗಿಸ್ತಾರೆ, ಕೊನೆಯಲ್ಲಿ ಅಳಿಸ್ತಾರೆ. ಆ, ಒಂದು ಒಳಗಡೆ ಬರ್ತಿದ್ದಂಗೆ ಒಂದು ಫೀಲ್ ಗುಡ್ ಸಿನಿಮಾ ನಮ್ಮ ಕನ್ನಡದಲ್ಲಿ ಬಂದಿದೆ ಅಂತ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ರಂಗಾಯಣ ರಘು ಸರ್ ಈ ಸಿನಿಮಾಗೆ ಮತ್ತೊಬ್ಬ ಹೀರೋ ರಂಗಾಯಣ ರಘು ಸರ್. ಅವ್ರ ಬಗ್ಗೆ ನಾನು ಮತ್ತೆ ಮತ್ತೆ ಚೆನ್ನಾಗಿ ಚೆನ್ನಾಗಿ ಮಾಡಿರ್ತಾರೆ ಅಂತ ಏನು ಹೇಳಬೇಕಾಗಿಲ್ಲ. ಅವರ ಇಡೀ ಜರ್ನಿ ಜರ್ನಿ ಅವರ ಸಿನಿ ಜರ್ನಿ ಹೇಳುತ್ತೆ. ಈ ಪಾತ್ರವನ್ನ ಆ, ನಟಿಸಿದ್ದಾರೆ ಅಂತ ಹೇಳಲ್ಲ, ಜೀವಿಸಿದ್ದಾರೆ ಅವರು ಅಂತ ಹೇಳ್ತೀನಿ. ಆ, ರಂಗಾಯಣ ರಘು ಸರ್ ಅವರು ಪಾತ್ರಗಳು ತುಂಬಾ ಕಮ್ಮಿ ಇದ್ರೂ ಕೂಡ ಮನಸ್ಸಿನಲ್ಲಿ ಉಳಿಯುವಂತ ಪಾತ್ರ. ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಸಿನಿಮಾವನ್ನ ಕೊಡಬೇಕು ಅಂತ ಅನ್ನೋ ಉದ್ದೇಶದಿಂದ ಈ ಸಿನಿಮಾ ಆಗಿದೆ. ಖಂಡಿತವಾಗ್ಲೂ ಈ ಸಿನಿಮಾ ನೀವು ಬಂದಾಗ ಆ, ಇವರೆಲ್ಲರೂ ನಿಮ್ಮನ್ನ ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ, ಒಂದು ಚಂದನೆಯ ಅನುಭವವನ್ನ ಕೊಟ್ಟು ಕರೆಸ್ತಾರೆ. ಆ, ಮುಂದಿನ ದಿವಸಗಳಲ್ಲಿ ಆ, ಇವತ್ತಾಗಲೇ ತುಂಬಾ ಟಾಕ್ಸ್ ಎಲ್ಲ ಕಡೆನೂ ಬರ್ತಾ ಇರುವಂಥದ್ದು. ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಈ ಸಿನಿಮಾ ಸಿಗಲಿ. All the best to the entire team of Son of Muthanna. God bless, God bless sir. ಒಳ್ಳೇದಾಗಲಿ, ಒಳ್ಳೇದಾಗಲಿ. Thank you, thank you, thank you so much.
ಸರಿ ಸರ್. ಆ, ಮೊದಲನೇ ಸಿನಿಮಾ ಇದು ನೋಡೋದಕ್ಕೆ ಇವಾಗ ತುಂಬಾ ಅಂದ್ರೆ ಇದು ಈ ಪಾತ್ರ ತುಂಬಾ ಅಂದ್ರೆ ಸ್ವಲ್ಪ ಮೆಚುರಿಟಿ ಬೇಕಾಯ್ತು, ಅನುಭವ ತುಂಬಾ ಬೇಕ ಬೇಕಿತ್ತು ಈ ಪಾತ್ರ. ಎಸ್ಪೆಷಲಿ ರಂಗಾಯಣ ರಘು ಸರ್ ಮತ್ತೆ ಪ್ರಣವ್ ಸರ್ ಇಬ್ಬರನ್ನು ಕ್ಯಾರಿ ಅಂದ್ರೆ ಆಲ್ಮೋಸ್ಟ್ ಸ್ಕ್ರೀನ್ ಅಲ್ಲಿ ಇಬ್ಬರೇ ಇರ್ತಾರೆ. ಅಂದ್ರೆ ಇವ್ರು ಕ್ಯಾರಿ ಮಾಡೋದು ತುಂಬಾ ಇದೆ. ಮತ್ತೆ ಸೀನ್ಸ್ ವೈಸ್ ತುಂಬಾ ಅಂದ್ರೆ ಎಮೋಷನಲ್ ಆಗಿತ್ತು. ಅಂದ್ರೆ ಡ್ರಾಮಾ ಟ್ವಿಸ್ಟ್ ಆ ಥರ ಥ್ರಿಲ್ಲರ್ ಅಲ್ಲಿ ಆ ಥರ ಅಲ್ಲದೆ ಒಂದು ತಂದೆ ಮಗನ ಬಾಂಡಿಂಗ್ನೇ ಡೈರೆಕ್ಟರು ಅದನ್ನ ಕಟ್ತಾ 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 ಹೋದ್ರು. ಮತ್ತೆ ಇಂಟರ್ವಲ್ ಅಲ್ಲಿ ಒಂದು ಟ್ವಿಸ್ಟ್ ಕೊಡ್ತಾರೆ, ಅದ್ ನನಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಆ ಒಂದು ಜರ್ನಿ, ಒಂದು ಲೈಫನ್ನ ತೋರ್ಸೋ ರೀತಿ ಅಂದ್ರೆ ಆ ಆ ಎರಡು ಜೀವಗಳ ನಡುವೆ ಒಂದು ಎಮೋಷನ್ಸ್, ಒಂದು ಲವ್ನ ತೋರ್ಸೋ ರೀತಿ ತುಂಬಾ ಇಷ್ಟ ಆಯ್ತು ನಮ್ಗೆ. ನಿಮ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಅನ್ಕೋತೀನಿ, ಯಾಕಂದ್ರೆ ಅಷ್ಟು ಎಮೋಷನಲ್ ಆಗಿನೇ ಕತೆ ಇದು ಮಾಡ್ತಾರೆ. ಎಸ್ಪೆಷಲಿ ಸಂಭಾಷಣೆ ಸಂಭಾಷಣೆ ತುಂಬಾ ಇಷ್ಟ ಆಯ್ತು, ಸಿನಿಮಾಟೋಗ್ರಫಿ ತುಂಬಾ ಇಷ್ಟ ಆಯ್ತು. ನೀವೆಲ್ಲ ನೋಡಿ ಈ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you.
Thank you sir. Thank you sir.
ನಮಸ್ಕಾರ. ಆ, ಒಂದು ತುಂಬಾ ಸುಂದರವಾದ ಸಿನಿಮಾ, ಅದ್ಭುತವಾದ ಅನುಭವ, ಆ, ಮುದ್ದಾದ ಹಾಡುಗಳು. ಪ್ರಣಮ್ ಆಗ್ಬೋದು, ಖುಷಿ, ರಂಗಾಯಣ ರಘು, ಆ, ನಮ್ಮ ಸುಚೇಂದ್ರ ಪ್ರಸಾದ್, ಪ್ರತಿಯೊಂದು ಪಾತ್ರವರ್ಗನೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಶ್ರೀಕಾಂತ್ ಹುಣಸೂರು ಅವರು ಕಥೆಯನ್ನು ತುಂಬಾ ಚೆನ್ನಾಗಿ ಹಿಡಿದಿದ್ದಾರೆ. ಆ, ತುಂಬಾ ಯಾರಿಗೂ ಕನ್ಫ್ಯೂಸ್ ಆಗಲ್ಲ, ಒಂದು ಸ್ಟ್ರೈಟ್ ಕಲೆಕ್ಷನ್ ಹೋಗೋದಕ್ಕೆ. Pranam has done wonderful job. ಖುಷಿ ತುಂಬ ಇಬ್ಬರು ಮನಸ್ಸಿಗೆ ಮುಟ್ಟೋ ರೀತಿ ಪಾತ್ರಗಳನ್ನ ಅನುಭವಿಸಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು. Good luck to Pranam. Thank you.
Thank you.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಸಿನಿಮಾ ನೋಡಿದೆ.
ಇವರು ಗೆಸ್ಟ್ ಅಲ್ಲ, ಇವರು ಸಿನಿಮಾಲಿದ್ದಾರೆ.
ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ ಇವರಿಬ್ರು. ಎಲ್ರೂ ಈ ಸಿನಿಮಾ ಬಂದ್ ನೋಡ್ಬೇಕು. ಒಂದ್ ಒಳ್ಳೆ ಮೆಸೇಜ್ ಇದೆ. ಯಾಕೆಂದ್ರೆ ಆ, ಈಗಿನ ಕಾಲದಲ್ಲಿ ಅಪ್ಪ ಅಮ್ಮನ ಯಾವ ತರ ಆ, ಒಂಥರ ನೆಗ್ಲೆಕ್ಟ್ ಮಾಡ್ತಾರೆ ಮಕ್ಕಳು, ಹೇಗೆ ಪ್ರೀತಿ ವಾತ್ಸಲ್ಯ ತುಂಬಿರೋ ಅಂತ ಒಂದು ಆ, ಮಗು ಅಥವಾ ಮನೆ ಬೇಕು ಅನ್ನೋದನ್ನ ಈ ಸಿನಿಮಾ ತುಂಬಾ ಚೆನ್ನಾಗಿ ಆ, ತೋರಿಸಿದ್ದಾರೆ. ಸಂಬಂಧಗಳ ಬಗ್ಗೆ, ಅದರ ವ್ಯಾಲ್ಯೂ ಬಗ್ಗೆ ತುಂಬಾ ಚೆನ್ನಾಗಿ ಬೋರ್ ಆಗದೆ ಇರೋ ತರ. ಈ ಹುಡ್ಗ ಅಂತೂ ಆ, ತುಂಬಾ ಚೆನ್ನಾಗಿ ಮಾಡಿದಾನೆ. ಎಲ್ಲೋ ಒಂದ್ ಕಡೆ ನೀವು ಅರವಿಂದ್ ಅರವಿಂದ್ ಸ್ವಾಮಿ ತರ ಅನ್ಸುತ್ತೆ ನಂಗೆ.
ತುಂಬಾ ಸಿನ್ಸಿಯರ್ ಎಫರ್ಟ್. ಎಲ್ಲರೂ ಮನೆ ಮಂದಿ ಎಲ್ಲ ಆರಾಮಾಗಿ ಕೂತ್ಕೊಂಡು ನೋಡುವಂತ ಸಿನಿಮಾ ಇದು. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ. ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ರಂಗಾಯಣ ರಘು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರನ್ನ ಇಲ್ಲೇ ಇದ್ದಾರೆ. ನನ್ನ ಸಣ್ಣ ಪಾತ್ರ ಇದೆ, ಇವರೇ ಎಲ್ಲ ತಿಂದ್ಬಿಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ನೋಡೋಂತ ಸಿನಿಮಾ. ತುಂಬಾ ವ್ಯಾಲ್ಯೂ ಸಿಸ್ಟಮ್ ಹೇಗಿರ್ಬೇಕು ಅಂತ ಮಕ್ಕಳು ತಿಳ್ಕೋಬೇಕು ಈ ಸಿನಿಮಾ ನೋಡಿ. So all youngsters should come and see this film. Thank you.
Thank you ma'am.
Thank you, thank you.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಸನ್ ಆಫ್ ಮುತ್ತಣ್ಣ ನೋಡ್ಕೊಂಡ್ ಬಂದೆ. ಅಂಡ್ ಲಾಸ್ಟ್ ಅಲ್ಲಿ ತುಂಬಾ ಇಮೋಷನಲ್ ಆಗೋಯ್ತು cinema, and I am very very happy for Pranam. Pranam first movie ನಾನು ನೋಡ್ತಿರೋದು. ಅಂಡ್ ನಿಜವಾಗ್ಲೂ ನಾನು ಪ್ರಣಮ್ ಕೇಳಿದ್ ಒಂದೇ ಫಸ್ಟ್, ಇಷ್ಟು ಚೆನ್ನಾಗಿ ಅಳ್ತೀಯ ನೀನು, ನಂಗೆ ಗೊತ್ತೇ ಇರಲಿಲ್ಲ ಅಂತ. ಅಂಡ್ ಎಲ್ಲರೂ ಅಳಿಸ್ಬಿಟ್ಟ ಕ್ಲೈಮ್ಯಾಕ್ಸ್ ಅಲ್ಲಿ. He's done a wonderful job and Khushi also done wonderful job. Sir ಬಗ್ಗೆ ಮಾತಾಡೋ ಮಾತಾಡೋಷ್ಟು ನಾನು ದೊಡ್ಡವನಿಲ್ಲ ನಾನು. It's a very very emotional journey and values ಇರುವಂತ ಮೂವಿ ಇದು. ಎಲ್ಲ ಯಂಗ್ಸ್ಟರ್ಸ್ ಬಂದು ನೋಡಬೇಕು. ಬರೀ ಮೂರೇ ಜನ, ನಾಲ್ಕೇ ಜನ ಕ್ಯಾರೆಕ್ಟರ್ ಇಟ್ಕೊಂಡು ಎರಡು ಅವರ್ ಹೆಂಗ್ ಹೋಯ್ತು ಅಂತ ನಿಜವಾಗ್ಲೂ ನಂಗೆ ಗೊತ್ತೇ ಆಗಿಲ್ಲ ನಂಗೆ. Actually it was he carried the movie and sir, they both carried the whole movie from first frame last frame ವರೆಗೂ. ಇಬ್ಬರೇ ಹೆಂಗ್ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ ನನಗೆ. And it was very nice. ನನ್ನ ತಲೆಯಲ್ಲಿ ಇವಾಗ ಕ್ಯಾಪ್ಟನ್ ಕ್ಯಾಪ್ಟನ್ ಓಡ್ತಾ ಇದೆ ಅವಾಗಿಂದ. ಬರೀ ಸರ್, ಇನ್ಮೇಲೆ ನಿಮ್ಮನ್ನ ನೋಡಿ ನಾನು ಕ್ಯಾಪ್ಟನ್ ಕ್ಯಾಪ್ಟನ್ ಅಂತ ಕರಿಬೇಕನ್ಸುತ್ತೆ. ಅಂಡ್ ಡೈರೆಕ್ಟರ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಯಾವತ್ತೋ ಒಂದು ಸಿನಿಮಾ ನೋಡ್ಬಿಟ್ಟು ಆಚೆ ಬಂದು ಏನೋ ಒಂದು ಇರ್ಬೇಕಲ್ಲ. ಸೊ ಸರ್, ಕ್ಯಾಪ್ಟನ್, ನಿಮ್ಮ ನೆಕ್ಸ್ಟ್ ಸಿನಿಮಾ ನಾವು ಮಾಡ್ತಾ ಇದ್ದೀನಿ ಸರ್ ಜೊತೆ.
ಹೌದು.
ಸರ್, ಕ್ಯಾಪ್ಟನ್ ಅಂತ ನಾನೇ ಕರಿತೀನಿ ನಿಮಗೆ. And wishing the team all the best, and I want every youngster, every family to come and watch this movie and support Kannada movies. ಈ ಥರ ಸಿನಿಮಾಗಳು ಅಪರೂಪ ಬರೋದು, but it's very well made, lot of values for parents. ಬಂದು ಎಲ್ಲರೂ ನೋಡಿ, ನಮ್ಮ ಬ್ರದರ್ಗೆ ಆಶೀರ್ವಾದ ಮಾಡಿ. I'll be very happy. Thank you so much. Thank you.
Thank you ಅಣ್ಣ.
ಹಾಯ್, ಎಲ್ರಿಗೂ ನಮಸ್ಕಾರ. ಸನ್ ಆಫ್ ಮುತ್ತಣ್ಣ ನೋಡ್ಕೊಂಡು ಬಂದೆ. ಮನ್ಸಿಗೆ ತುಂಬಾ ಫೀಲ್ ಆಯ್ತು, ತುಂಬಾ ಹಗುರ ಅನ್ಸ್ತು ಸಿನಿಮಾ ನೋಡ್ಕೊಂಡು ಬಂದಾಗ. ಆ, ಪ್ರಣಮ್ ಅವರಾಗಿರ್ಲಿ, ಆ, ಖುಷಿ ಮೇಡಮ್ ಅವರಾಗಿರ್ಲಿ, ರಂಗಾಯಣ ರಘು ಸರ್ ಆಗಿರ್ಲಿ, ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂತಾರೆ. ಪ್ರಣಮ್ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ನೋಡಿ ತುಂಬಾ ಖುಷಿ ಆಯ್ತು. ಆ, ಅವ್ರ ಡೈಲಾಗ್ ಡೆಲಿವರಿ ಆಗಿರ್ಲಿ, ಅವ್ರ ಹೇಳೋ ಡೈಲಾಗ್ಸ್ ಅಲ್ಲಿ ತುಂಬಾ ವಾರ್ಮ್ತ್ ಇತ್ತು. ತುಂಬಾ ಖುಷಿ ಆಗುತ್ತೆ. ಒಂದ್ ಒಳ್ಳೆ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ಎಲ್ಲರೂ ಹೋಗಿ ಪ್ರೋತ್ಸಾಹ ಮಾಡಿ, ಥಿಯೇಟರ್ಗೆ ಹೋಗ್ಬಿಟ್ಟು ನೋಡಿ ಅಂತ ಕೇಳ್ಕೊತೀನಿ. Thank you.
ಆ, ಎಲ್ರಿಗೂ ನಮಸ್ಕಾರ. ಪ್ರಣಮ್ ಅವ್ರ ಆಕ್ಟಿಂಗು ಮತ್ತೆ ರಂಗಾಯಣ ರಘು ಆಕ್ಟಿಂಗ್ ಅದೆಲ್ಲನೂ ಕಂಪ್ಲೀಟ್ಲಿ ಬಹಳ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಒಂದು ಅಪ್ಪ ಮಗನ ಸಂಬಂಧ ಹೊಟ್ಟೆಲ್ ಹುಟ್ಲೇಬೇಕು ಅನ್ನೋದೇನಿಲ್ಲ, ಅಷ್ಟು ನೀಟಾಗಿ ಎಕ್ಸ್ಪ್ರೆಷನ್ಸ್ ಎಲ್ಲ ಬಹಳ ಚೆನ್ನಾಗಿತ್ತು. ಅಂಡ್ ನಾನು ನಮ್ಮಪ್ಪನ ನೆನ್ಸ್ಕೊಳೋ ಥರ ಫೀಲ್ ಆಯ್ತು ನಮಗೆಲ್ಲನೂ. Khushi looks very good on screen and cinema ಬಹಳ ಚೆನ್ನಾಗಿದೆ. ಒಂದು ಸಿನಿಮಾ ಮಾಡೋದ್ರಿಂದ ಬಹಳ ಕಷ್ಟ ಇರುತ್ತೆ, ಅದೆಲ್ಲ ನಮಗೆಲ್ಲ ಗೊತ್ತು. ಜನರಲ್ಲಿ ಇಷ್ಟೇ ನಾನು ಕೇಳ್ಕೊಳೋದು, ಎಲ್ಲ ಸಿನಿಮಾಗಳನ್ನ ಬಂದು ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ, ಥಿಯೇಟ್ರಿಗೆ ಬಂದು ಸಿನಿಮಾಗಳು ನೋಡಿ ಅಂತ ಈ ಮೂಲಕ ನಾನೆಲ್ಲ ನಿಮ್ಮಲ್ಲಿ ಕೇಳ್ಕೊತೀನಿ. Thank you so much.
ಫಸ್ಟ್ ಆಫ್ ಆಲ್ ಇಡೀ ಟೀಮ್ಗೆ ನಾನು ಸಾರಿ ಕೇಳ್ತೀನಿ. ಯಾಕಂದ್ರೆ ಜಕ್ಕೂರ್ ಏರ್ಪೋರ್ಟ್ ಕಡೆ ಹೋಗಿದ್ದೆ, ಹೆಬ್ಬಾಳ್ ಫ್ಲೈಓವರ್ ಟ್ರಾಫಿಕ್ ನಿಮಗೆ ಗೊತ್ತಿರುತ್ತೆ. ಇಪ್ಪತ್ತು ನಿಮಿಷ ಇಂದ ಮೂವತ್ತು ನಿಮಿಷ ಲೇಟ್ ಬಂದಿದ್ದೀನಿ. ಸಾರಿ ಫಾರ್ ಪ್ರಣವ್ ಇಡೀ ಟೀಮಿಗೆ ಸಾರಿ ಕೇಳ್ತೀನಿ.
ಇಲ್ಲ ಇಲ್ಲ, ನೀವೇನು.
ಆ, ತುಂಬಾ ಭಾರ ಆಗಿದೆ ಹಾರ್ಟ್, ಅಷ್ಟು ಟಚ್ ಆಯ್ತು ನನಗೆ ಸಿನಿಮಾ. ಯಾಕಂದ್ರೆ ಪರ್ಸನಲ್ ರೀಸನ್ಸ್ ಇಂದ ಇರ್ಬೋದು ಇರ್ಬೋದು ನಂಗೆ ಗೊತ್ತಿಲ್ಲ, ಬಟ್ I felt very, ಯಾಕಂದ್ರೆ ಈ ನಮ್ಮ ಅರ್ಬನ್ ಸಿಟೀಸ್ ಅಲ್ಲಿ ಅಥವಾ ನಮ್ಮ ಹಳ್ಳಿಗಳಲ್ಲಿ ನೋಡ್ ನಾವು ನಾವು ತುಂಬಾ ನೋಡ್ತಿರೋದು ಇದೆ. ಆ, ಮಕ್ಕಳನ್ನ ಎಷ್ಟು ಚೆನ್ನಾಗಿ ತಂದೆ ತಾಯಿಗಳು ಸಾಕಿರ್ತಾರೆ, ಎಷ್ಟು ಸ್ಯಾಕ್ರಿಫೈಸಸ್ ಮಾಡ್ತಾರೆ, ಎಲ್ಲ ಬಿಟ್ಟು ಫೈನಲಿ ಅವರಿಗೆ ನಾವು ಅದೇ ಸ್ಯಾಕ್ರಿಫೈಸಸ್ ಕೊಡ್ಬೇಕಾದಾಗ ನಾವು ಅದು ಕೊಡೋದಿಲ್ಲ, ಅದನ್ನ ನಾವು ಮಾಡೋದಿಲ್ಲ, ಅದನ್ನ ಅವರನ್ನು ಬಿಟ್ಬಿಡ್ತೀವಿ. ಆ ಇದನ್ನ ಡೈರೆಕ್ಟರ್ ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಸ್ಕ್ರೀನ್ ಮೇಲೆ. ಅದು ಮಕ್ಕಳಲ್ಲದೆ ಒಬ್ಬ ಸಾಕು ಮಗ, ಒಬ್ಬ ಸಾ ಒಬ್ಬ ಸಾಕು ತಂದೆಯ ರೂಪದಲ್ಲಿ ಸಿನಿಮಾದಲ್ಲಿ ಕೊಟ್ಟಿರೋದು ಇನ್ನೂ ಹಾರ್ಟ್ ಟಚಿಂಗ್ ಆಗಿದೆ. ಆ, ಇಲ್ಲಿ ಖುಷಿ ಅವರ ಹಾಗೂ ಪ್ರಣವ್ ಅವರ ಕೆಮಿಸ್ಟ್ರಿ ಒಂದು ತುಂಬಾ ಬ್ಯೂಟಿಫುಲ್ ಆಗಿ ಇಷ್ಟ ಇಷ್ಟ ಆದ್ರೆ, ಇನ್ನೊಂದು ರಂಗಾಯಣ ರಘು ಸರ್ ಅಂಡ್ ಪ್ರಣವ್ ಅವರ ಕೆಮಿಸ್ಟ್ರಿ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಹಾರ್ಟ್ ಟಚಿಂಗ್ ಅಂತ ಅನ್ಸುತ್ತೆ. ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಪ್ರಣವ್ ಅವರು. ಆ, ಯಾಕಂದ್ರೆ ರಂಗಾಯಣ ರಘು ಸರ್ ಜೊತೆ ಸ್ಕ್ರೀನ್ ಮುಂದೆ ನಿಂತ್ಕೊಂಡಾಗ ಆ, ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಅಷ್ಟು ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ಬೇಕು ಅಂದ್ರೆ ಅದ್ರ ಹಿಂದೆ ಎಷ್ಟು ಎಫರ್ಟ್ ಹಾಕಿದ್ದಾರೆ ಅನ್ನೋದು ನಮ್ಗೆ ನಿಜವಾಗ್ಲೂ ಸ್ಕ್ರೀನ್ ಮೇಲೆ ಕಾಣುತ್ತೆ. I wish whole team ತುಂಬಾ ಬ್ಯೂಟಿಫುಲ್ ಆದ ಸಿನಿಮಾನ ಕನ್ನಡ ಇಂಡಸ್ಟ್ರಿ ಕೊಟ್ಟಿದ್ದೀರಾ. I wish a great success. Thank you, thank you, thank you,
Thank you, thank you.
Captain.
ತುರ್ರ. ಎಲ್ಲರಿಗೂ ನಮಸ್ಕಾರ. ತುಂಬಾ ವಿಶೇಷವಾದ ಸಿನಿಮಾ. ಅಪ್ಪ ಮಗನ ಬಗ್ಗೆ ತುಂಬಾ ಒಳ್ಳೆ ಒಂದು ಲೈನ್ ಇದೆ. ತುಂಬಾ ಚೆನ್ನಾಗಿ ಹೇಳೋದಕ್ಕೆ ಬಂದು ಇಮೋಷನಲ್ ಆಗಿದೆ. ಅಂಡ್ ನನಗೆ ತುಂಬಾ ನನಗೆ ತುಂಬಾ ದೊಡ್ಡವ್ರಿಗೆ ಇವಾಗ ತುಂಬಾ ಜಾಸ್ತಿ ಗೌರವ ಕೊಡ್ಬೇಕು, ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ನನಗೆ ಸೀರಿಯಸ್ಲಿ ಈ ಸಿನಿಮಾ ಆದ್ಮೇಲೆ ನನಗೆ ಅದೊಂದು ಫೀಲಿಂಗ್ ಬಂತು. ಸಿನಿಮಾ ನೀವು ಬಂದು ನೋಡ್ಲೇಬೇಕು, ಯಾಕಂದ್ರೆ ವ್ಯಾಲ್ಯೂಸ್, ಫ್ಯಾಮಿಲಿ ವ್ಯಾಲ್ಯೂಸ್ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅದು ಬಿಟ್ಟು fantastic dancer, fantastic actor, ಒಳ್ಳೆ ಸ್ನೇಹಿತ. ಸೊ ಅದು ಅದು last, but first is good actor, great dancer and a beautiful girl with great performance. ನಿಜವಾಗ್ಲೂ ಆ, ಎಲ್ಲಾರ್ದು ಒಂದು ಒಳ್ಳೆ ಕೆಮಿಸ್ಟ್ರಿ ಇತ್ತು, ಒಳ್ಳೆ ಆ, ಒಂದು ಒಳ್ಳೆ ಯೂನಿಟ್ ಅಂತ ಅನಿಸ್ತು ನೋಡ್ಬೇಕಾದ್ರೆ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಮಂದಿರಕ್ಕೆ ಬಂದು ಎಲ್ಲರೂ ನೋಡ್ಬೇಕು ಸಿನಿಮಾ. ಏನ್ರಿ?
ತುಂಬಾ ಒಳ್ಳೆ performances by all three of you. I think ಒಂದು ತುಂಬಾ ದಿನ ಆದ್ಮೇಲೆ ಒಂದು ಇಷ್ಟು clean and neat family entertainer ನೋಡಿದೀವಿ. ಅಂಡ್ I think ನಾನು ಆ ಸ್ಟೇಜ್ ಆಫ್ ಲೈಫ್ ಅಲ್ಲಿ ಇದ್ದೀನಿ ವೇರ್ ನಾನು ನನ್ನ ತಂದೆ ತಾಯಿನ ಮಕ್ಕಳಾಗಿ ನೋಡ್ತಾ ಇದ್ದೀನಿ. ಸೊ I think Father and son bond ನೋಡಿ ತುಂಬಾ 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 ಇಷ್ಟ ಆಯ್ತು. And I think there's one scene ನೀವು ಹೋಗಿ ಆ, ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀರಾ. I think that still still feeling ಅಲ್ಲಿ ಎಮೋಷನಲ್ ಅದು ನೋಡಿದ್ಮೇಲೆ. ಸೊ ಮನೆಗೆ ಹೋಗಿ ಆ, ನಮ್ಮ ಅಪ್ಪನಿಗೆ ಒಂದು ದೊಡ್ಡ ಹಗ್ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. So thank you so much, such a beautiful film. Thank you sir. ಎಲ್ಲರೂ ಹೋಗಿ ನಿಮ್ಮ ಅಪ್ಪ ಅಮ್ಮನ ಜೊತೆ ಪ್ಲೀಸ್ ಪಿಕ್ಚರ್ ನೋಡಿ. Thank you. Congratulations.
Hello, ಎಲ್ಲರೂ ಈಗ ಇಷ್ಟೊತ್ತು ಎಲ್ಲರೂ ಮಾತಾಡೋದು ಕೇಳಿರ್ತೀರಾ. ಸಿನಿಮಾ ಬಗ್ಗೆ ಒಂದು ಒಪಿನಿಯನ್ ಈಗಾಗಲೇ ಬಂದಿರುತ್ತೆ ಎಲ್ರಿಗೂ. ನಂದು ಅದೇ ಒಪಿನಿಯನ್ನು. ನಮ್ಮ ಶ್ರೀಕಾಂತ್ ಅವ್ರ ಸಿನಿಮಾ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ತುಂಬ ಭಾವುಕವಾಗಿದೆ. ಮುಖ್ಯವಾಗಿ ನಿರ್ದೇಶಕರೇ ಇಂಪಾರ್ಟೆಂಟ್ ಈ ಸಿನಿಮಾಗೆ. ಅವ್ರು ಎಳೆದಿರ್ತಕ್ಕಂಥ ಸೀನ್ಗಳು, ಬರೆದಿರ್ತಕ್ಕಂಥ ಸಂಭಾಷಣೆ ತುಂಬ ಚೆನ್ನಾಗಿದೆ. ಎರಡು ಪಾತ್ರಗಳನ್ನ ಸೃಷ್ಟಿ ಮಾಡಿ, ತಂದೆ ಮಗನ ಪಾತ್ರ ಸೃಷ್ಟಿ ಮಾಡಿ, ಅದರಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳು, ಆ ಭಾವನೆಗಳು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ Srikanth. Thank you very much.
Thank you, ನಿಮ್ಮ ಆಶೀರ್ವಾದ.
ಪ್ರಣಾಮ್ಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಒಂದು ಪಾತ್ರ ಕೊಟ್ಟಿದ್ದೀರಾ. ಅವನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ವೆರಿ ನೈಸ್ ಫ್ಯಾಮಿಲಿ ಎಂಟರ್ಟೈನರು. ಖಂಡಿತವಾಗ್ಲೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ತಕ್ಕಂಥ ಒಂದು ಸಿನಿಮಾ ಈ ಸಿನಿಮಾ. ಖುಷಿ ರವಿಯವರು, ರಂಗಾಯಣರು ರಂಗಾಯಣರು ಅಂತೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ ನಾವು. ಬಟ್ ನೋಡ್ತಾ ಇದ್ದಾಗ ಸ್ಕ್ರೀನ್ ಮೇಲೆ ಬಹಳ ಖುಷಿ ಆಗುತ್ತೆ ಅವ್ರ ಅಭಿನಯ ನೋಡ್ತಾ ಇದ್ರೆ. ಅಷ್ಟು ಸೊಗಸಾಗಿ ಮೂಡಿ ಬಂದಿದೆ ಪಾತ್ರಗಳೆಲ್ಲ. ಆ, ಸಣ್ಣ ಸಣ್ಣ ಪಾತ್ರಗಳಾದರೂ ಸುಚೇಂದ್ರ ಪ್ರಸಾದ್ ಆಗ್ಬೋದು, ಶ್ರೀನಿವಾಸ್ ಬಾಬು, ಸಣ್ಣ ಸಣ್ಣ ಸನ್ನಿವೇಶಗಳು ಬಂದರು ಎಲ್ಲ ಮನಸ್ಸಲ್ಲಿ ನಿಲ್ಲಂಥ ಒಂದು ಪಾತ್ರಗಳಾಗಿದೆ. ಸಂಗೀತ ಚೆನ್ನಾಗಿದೆ, ಹಿನ್ನೆಲೆ ಸಂಗೀತ ಚೆನ್ನಾಗಿದೆ, ಆ, ಹಾಡುಗಳು ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ನಾನು ಏನು ಹೇಳಿದ್ರು ಅವ್ರ ಅಪ್ಪ ಹೇಳ್ತಾವನೆ ಅಂತ ಅನ್ಕೋಬೋದು. ನಾನು ಹಾಗೆಲ್ಲ ಹೇಳೋನಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಖಂಡಿತವಾಗ್ಲೂ ಎಲ್ಲ ಫ್ಯಾಮಿಲಿ ಎಲ್ಲರೂ ಬಂದು ಕನ್ನಡ ಸಿನಿಮಾ ಥಿಯೇಟರ್ ನೋಡಿ ಅಂತ ಕೇಳ್ತೀನಿ.
ನಮಸ್ಕಾರ ಎಲ್ರಿಗೂ. ಆ, ನಾನು ಮೊದಲನೇ ದಿವಸನೇ ಮಾತಾಡಿದೆ. First day first show cinema ನಾನು ನೋಡಿದೆ. ಯೂಶಲಿ ಆಗ್ಲೂ ಹೇಳಿದ್ದೆ, ಯೂಶಲಿ ಒಬ್ಬ ಅಣ್ಣನಾಗಿ ತಮ್ಮನ್ನ ತಪ್ಪುಗಳನ್ನ ಕಂಡುಹಿಡಿಯೋದಕ್ಕೆ ಕಾಯ್ತಿರ್ತೀವಿ ಅಂತ. ಬಟ್ ಈ ಸಿನಿಮಾ ಅಲ್ಲಿ ಒಂದ್ ತಪ್ಪು ಕಂಡುಹಿಡಿಯಕ್ ಆಗಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದಾನೆ. ಆಕ್ಚುಲಿ ಸರ್ಪ್ರೈಸಿಂಗ್, ಅವ್ನ್ ಸ್ವಲ್ಪ ಶೈ. ಸಿನಿಮಾ ಅಲ್ಲಿ ಆ, ಇಷ್ಟು ಆ, ಅದ್ಭುತವಾಗಿ ಏನು ಇನ್ಹಿಬಿಷನ್ಸ್ ಇಲ್ಲದೆ ಆಕ್ಟಿಂಗ್ ಮಾಡಿರೋದು ನೋಡೋದಕ್ಕೆ ಬಹಳ ಸಂತೋಷ ಆಯ್ತು. ಆ, ಮೊದಲನೇ ಸಲ ನಾನು ಸಿನಿಮಾ ನೋಡಿದಾಗ ನಾನು ಬಹಳ ಭಾವುಕನಾಗಿದ್ದೆ ಕ್ಲೈಮ್ಯಾಕ್ಸ್ ಅಲ್ಲಿ. ಆ, ನಾವ್ ಹೇಳೋದ್ಕಿಂತ ಹೆಚ್ಚಾಗಿ ಆ, ಎಲ್ಲರ ಪ್ರತಿಕ್ರಿಯೆ ನೋಡ್ತಿದ್ರೆ ಆ, ತುಂಬಾ ಸಂತೋಷ ಆಗುತ್ತೆ. ಅಂಡ್ ಇಂಥ ಸಿನಿಮಾಗಳಿಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಾಗ ಇಂಥ ತಂಡಗಳಿಗೆ ಈ ತರ ಇನ್ನೂ ಒಳ್ಳೆ ಸಿನಿಮಾಗಳು ಆ, ಮಾಡೋ ಧೈರ್ಯ ಬರುತ್ತೆ. ಸೊ ಈಗ ತನಕ ಬಂದಿರೋ ಪ್ರತಿಕ್ರಿಯೆಗೆ ತುಂಬಾ ದೊಡ್ಡ ಧನ್ಯವಾದಗಳು. ಆ, ನಾನು ರಘು ಸರ್ ಸಿಕ್ಸರ್ ಅಲ್ಲಿ ಕೆಲಸ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೂ ನಾನು ಕೋಸ್ಟಾರ್ ಅಲ್ಲ, ಅವ್ರ ಫ್ಯಾನ್ ಆಗೇನೆ ಸಿನಿಮಾಗಳ ಅವ್ರ ಜೊತೆ ಆಕ್ಟಿಂಗ್ ಮಾಡ್ತಿದ್ರು, ಅವ್ರನ್ನೇ ನೋಡ್ತಾ ಕೂತಿರ್ತೀನಿ ನಾನು. ಸೊ ಅಷ್ಟು ಅದ್ಭುತವಾದ ನಟ.
ಎಲ್ಲರೂ ಸಿನಿಮಾ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ thank you ಈ ಪ್ರೀತಿಗೆ, ಆ, ಈ ಸಿನಿಮಾಗೆ ನೀವು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ. ಇನ್ನು ಬಂದು ನುಗ್ಗಿ ಥಿಯೇಟರ್ಸ್ ಅಲ್ಲಿ ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.